Hello friends, namaskara ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಒಂದು ಒಳ್ಳೆಯ ವಿಷಯನ ಹಂಚ್ಕೋತಾ ಇದ್ದೀನಿ. ಏನಂದರೆ, ಎಲ್ಲರೂ ವ್ಲಾಗ್ಸ್ ಮಾಡಿ ವ್ಲಾಗ್ಸ್ ಮಾಡಿ ಅಂತ ಕೇಳ್ತಾಯಿದ್ರಿ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಹೇಳಿದ್ದೆ, ಒಂದು ಜೆನ್ಯೂನ್ ಆಗಿರೋ ವರ್ಕ್ ಫ್ರಮ್ ಹೋಮ್ ಬಗ್ಗೆ. ಅದನ್ನು ಕೂಡ ಕೇಳ್ತಾಯಿದ್ರಿ, ಇದು ಜೆನ್ಯೂನಾ ಫೇಕಾ, ಮತ್ತು ಯಾವ ರೀತಿ ಮಾಡೋದು, ಇದ್ರ ಬಗ್ಗೆ ಏನಾದರೂ ಗೌರ್ಮೆಂಟ್ ಸರ್ಟಿಫಿಕ್ ಸರ್ಟಿಫೈಡ್ ಕಂಪ್ನಿನ ಇದು ಅಂತ ಎಲ್ಲ ಕೇಳ್ತಾಯಿದ್ರಿ. ಅದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಂದರೆ, ನನ್ನ ಮಗಳ ತೊಟ್ಲು ಶಾಸ್ತ್ರ, ಅಂದರೆ ನಾಮಕರಣ ಶಾಸ್ತ್ರ. ನಾವು ಇವತ್ತಿನ ದಿವಸ ನಮ್ಮ ಮಗಳ ನಾಮಕರಣ ಶಾಸ್ತ್ರನ ಮಾಡ್ತಾಯಿದ್ದೀವಿ. ಆ್ಯಂಡ್ ನಾ ನನ್ನ ಮಗುಗೆ ಇವಾಗ ಪಾಪುಗೆ ಒನ್ ಆ್ಯಂಡ್ ಹಾಫ್ ಮಂತು. ನಾವು ಒನ್ ಆ್ಯಂಡ್ ಹಾಫ್ ಮಂತಲ್ಲೇ ನಾಮಕರಣ ಶಾಸ್ತ್ರನ ಇಟ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು, ಇನ್ನೂ ಎಲ್ಲ ಡೆಕೋರೇಷನ್ ಎಲ್ಲ ಆಗಿಲ್ಲ, ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನು ಇನ್ನೂ ಹೂವನ್ನೆಲ್ಲ ತರಿಸಿಟ್ಟಿದ್ದಾರೆ, ಇನ್ನೂ ಎಲ್ಲ ಡೆಕೋರೇಷನ್ ಮಾಡಬೇಕು. ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಏನಂದರೆ, ನಾಮಕರಣ ಶಾಸ್ತ್ರನ ಎಲ್ಲ ಪೂಜಾರ ಕೈಲೇ ಮಾಡಿಸೋದು. ಅವರೇ ಬಂದುಬಿಟ್ಟು ಪೂಜೆನೆಲ್ಲ ಮಾಡಿಬಿಟ್ಟು ಮಗುವಿಗೆ ನಾಮಕರಣ ಮಾಡಿಬಿಟ್ಟು ಹೋಗ್ತಾರೆ. ಆ್ಯಂಡ್ ಆಮೇಲೆ ಆ್ಯಸ್ ಯೂಶ್ವಲಿ ನೆಂಟರಿಷ್ಟರನ್ನೆಲ್ಲ ಕರೆದಿರ್ತೀವಿ. ಆ್ಯಂಡ್ ಅವ್ರಿಗೆಲ್ಲ ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿರ್ತೀವಿ, ಮಧ್ಯಾಹ್ನ ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿರ್ತೀವಿ ನೆಂಟರಿಷ್ಟರಿಗೆಲ್ಲ. ಇನ್ನು ಉಳಿದಿರೋದಂದರೆ ಈ ಬಟ್ಟೆ ಬಟ್ಟೆ ಮಾಡೋದು, ಅಂದರೆ ಅಂದರೆ ಎಲ್ರಿಗೂ ಮಗುಗೆ ಆಗಿರ್ಬೋದು ನನಗೆ ಆಗಿರ್ಬೋದು ಬಟ್ಟೆನೆಲ್ಲ ಮಾಡೋದು, ಅದನ್ನೆಲ್ಲ ಮಾಡಿರ್ತೀವಿ. ಆ್ಯಂಡ್ ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನಂದರೆ ಸ್ಪೆಷಲ್ ತೊಟ್ಟಿಲು ಕಾರ್ಯಕ್ರಮಕ್ಕೆ ಏನು ಮಾಡ್ತಾರೆ ಅಂದರೆ ಒಬ್ಬಟ್ಟನ್ನ ಮಾಡ್ತಾರೆ. ಒಬ್ಬಟ್ಟು ಮತ್ತು ಅದ್ರ ಜೊತೆಗೆ ಹಪ್ಪಳ, ಬಜ್ಜಿ ಈ ರೀತಿ ಎಲ್ಲ ಸ್ಪೆಷಲ್ಲಾಗಿ ಮಾಡಿರ್ತಾರೆ. ಯಾಕಂದರೆ ಬಂದವ್ರಿಗೆಲ್ಲ ಹಾಗೇ ಕಳ್ಸೋಕ್ಕಾಗಲ್ಲ, ಒಂದು ಊಟದ ವ್ಯವಸ್ಥೆ ಮಾಡಬೇಕು ಅಂತ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಫೈನಲಿ ಇವಾಗ ತೊಟ್ಟಿಲು ಡೆಕೋರೇಷನ್ ಆಯಿತು. ಇವಾಗ ಪೂಜಾರಿ ಏನೇನು ಬರ್ತಾಯಿದ್ದಾರೆ, ಬಂದಮೇಲೆ ಡೆ ನಾಮಕರಣ ಎಲ್ಲ ಮುಗಿಸ್ಬಿಟ್ಟು ಊಟನೆಲ್ಲ ಮಾಡಿಸ್ಬಿಟ್ಟು ನೆಂಟರಿಷ್ಟರೆಲ್ಲ ಊಟ ಮಾಡಿಸ್ಬಿಟ್ಟು ಆಮೇಲೆ ಕೆಲವೊಬ್ಬರು ಮಗುಗೆಲ್ಲ ಉಡುಗೊರೆಗಳನ್ನ ತಂದಿರ್ತಾರೆ, ಅದೆಲ್ಲ ಕೊಟ್ಟು ಕೊಡ್ತಾರೆ. ನಾನು ಅದರದ್ದು ಸಪ್ರೇಟಾಗಿ ವಿಡಿಯೋನ ಹಾಕ್ತೀನಿ, ಯಾರ್ಯಾರು ಏನೇನು ಗಿಫ್ಟನ್ನ ತಂದಿದ್ದಾರೆ ಅಂತ ಅದ್ರ ಸಪ್ರೇಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲೇನಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್, ಯಾಕಂದರೆ ಮನೇಲೆಲ್ಲ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಯಾರು ಕೂಡ ಇದನ್ನ ತಪ್ಪು ತಿಳ್ಕೊಬೇಡಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ. ಆ್ಯಂಡ್ ಇವಾಗ ಪೂಜಾರು ಬಂದಿದ್ದಾರೆ. ಅವ್ರಿಗೆ ಏನೇನಂದರೆ ಎಲ್ಲ ಪೂಜೆಗೆಲ್ಲ ನಾವೇ ರೆಡಿ ಮಾಡಿಕೊಡೋದು. ಅಂದರೆ ಹೂವು ಹೂವು ಆಗಿರ್ಬೋದು, ಯಾವುದೇ ರೀತಿ ಎಲ್ಲ ದೀಪ ಎಲ್ಲ ಹಚ್ಬಿಟ್ಟು ಆರತಿನೆಲ್ಲ ಹಚ್ಬಿಟ್ಟು ಎಲ್ಲ ನಾವು ರೆಡಿ ಮಾಡಿಕೊಡ್ತೀವಿ. ಅವರು ಪೂಜೆನ ಮಾಡಿಬಿಟ್ಟು ಮಗುನ ತೊಟ್ಲಿಗೆ ಹಾಕಿಬಿಟ್ಟು ಮಗುಗೆ ಹೆಸರಿಡ್ತಾರೆ. ಅದು ನಾವು ಏನು ಹೆಸರಿಡಬೇಕು ಅಂದಿದ್ವೋ ಅದನ್ನು ಹೇಳಿಬಿಟ್ರೆ ಅವರು ಕೆಲವೊಂದು ಹಾಡುಗಳ ಮೂಲಕ ಹೆಸರನ್ನ ಇಟ್ಬಿಟ್ಟು ಅವ್ರು ಪೂಜೆನ ಮುಗಿಸ್ಕೊಡ್ತಾರೆ. ಇಲ್ಲಿ ನೋಡ್ಬೋದು ನೀವು, ಮಗುಗೆ ಅಂದರೆ ಐದು ಜನ ಸೇರಿಕೊಂಡು ಪೂಜೆ ಮಾಡಿಬಿ ಇದು ತೊಟ್ಲಿಗೆಲ್ಲ ಪೂಜೆ ಮಾಡಿಬಿಟ್ಟು ಮಗುನ ಅದರಲ್ಲಿ ಹಾಕ್ಬಿಟ್ಟು ಹೆಸರನ್ನ ಇಡ್ತಾ ಇದ್ದಾರೆ. ಅದರದ್ದು ನಾನು ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಆ್ಯಂಡ್ ಇನ್ನೊಂದು ಏನಂದರೆ ಫ್ರೆಂಡ್ಸ್, ನೀವು ಜ ವರ್ಕ್ ಫ್ರಮ್ ಹೋಮ್ ಬಗ್ಗೆ ನನಗೆ ಕೇಳಿದ್ರಿ. ಅಂದರೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹಾಕಿ ವಿಡಿಯೋದಲ್ಲಿ ಹೇಳಿರುವಂಥ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಅದು ಜೆನ್ಯೂನಾ ಏನು ಅಂತ ಕೇಳ್ತಾ ಇದ್ರಿ. ಹಾಗೆ ನೀವು ಮಾಡ್ತಾ ಇದ್ದೀರಾ, ನೀವು ಅದರಲ್ಲಿ ಸಕ್ಸಸ್ ಆಗಿದ್ದೀರಾ ಅಂತಲೂ ಕೇಳ್ತಾ ಇದ್ರಿ. ಹೌದು, ಅದು ಒಂದು ಜೆನ್ಯೂನ್ ಆಗಿರೋ ವರ್ಕ್ ಫ್ರಮ್ ಹೋಮು. ನಾನು ಕೂಡ ಅದರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದ್ರ ಪೇಮೆಂಟು ಅಂದರೆ ಪ್ರತಿ ಎವ್ರಿ ಸ ಮಂಡೇ ಅದ್ರ ಪೇಮೆಂಟ್ ಆಗುತ್ತೆ. ಅದರಲ್ಲಿ ಯಾವುದೇ ರೀತಿ ಫೇಕ್ ಇಲ್ಲ. ಮಂಡೇ ಮಂಡೇ ಅವರು ಪೇಮೆಂಟ್ನ ಮಾಡ್ತಾರೆ. ಆ್ಯಂಡ್ ಇದೇನೆಂದರೆ ನೀವು ವಾರಕ್ಕೆ ಐದು ದಿನಕ್ಕೆ, ಮೂರು ದಿನಕ್ಕೆ ಎಲ್ಲ ಹತ್ತು ಸಾವಿರ ದುಡಿಬೋದು, ಇಪ್ಪತ್ತು ಸಾವಿರ ದುಡಿಬೋದು, ಆ ರೀತಿ ಎಲ್ಲ ಇಲ್ಲ ಫ್ರೆಂಡ್. ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ನೀವು ಎಷ್ಟು ದುಡಿತೀರ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ಅಷ್ಟು ಮಟ್ಟಿಗೆಲ್ಲ ಹೋಗಲ್ಲ. ನಾನು ಹೇಳೋ ಪ್ರಕಾರ ಅಂದರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮಟ್ಟಿಗೆಲ್ಲ ಹೋಗಲ್ಲ. ಏನಂದರೆ ನೀವು ಫ್ರೀ ಟೈಮ್ ಇದ್ದಾಗ ಒಂದು ಸಾವಿರ ಎರಡು ಸಾವಿರ ಎಲ್ಲ ವಾರಕ್ಕೆ ನೀವು ದುಡ್ಕೋಬೋದು. ಇದು ಒಂದು ಜೆನ್ಯೂನ್ ಆಗಿರುವಂಥದ್ದು. ಆ್ಯಂಡ್ ಕೆಲವೊಬ್ಬರು ಕೇಳ್ತಾ ಇದ್ರಿ ಏನಂದರೆ ಇದು ಗೌರ್ಮೆಂಟ್ ಸರ್ಟಿಫೈಡಾ, ಈ ಕಂಪ್ನಿ ಎಲ್ಲಿದೆ ಅಂತ ಎಲ್ಲ ಕೇಳ್ತಾಯಿದ್ರಿ. ಹೌದು, ಇದು ಗೌರ್ಮೆಂಟ್ ಸರ್ಟಿಫಿಕೇಟ್ ಕಂಪ್ನಿ ಸರ್ಟಿಫೈಡ್ ಕಂಪ್ನಿನೇ. ಈ ಕಂಪ್ನಿ ಬಂದುಬಿಟ್ಟು ಬ್ಯಾಂಗ್ಳೂರ್ನ ಕೆ ಆರ್ ಪುರಂನಲ್ಲಿದೆ. ಅಲ್ಲಿ ಬೇಕಾದರೆ ಆಫೀಸ್ ವರ್ಕು ಕೂಡ ಅವೈಲೇಬಲ್ ಇದೆ. ಅಂದರೆ ಅದು ಕಂಪ್ನಿಯಲ್ಲಿ ಇದೆ. ಅಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಆಫೀಸ್ ವರ್ಕ್ನು ಕೂಡ ಅವೈಲೇಬಲ್ ಕೊಟ್ಟಿದ್ದಾರೆ. ಅಲ್ಲಿ ತುಂಬ ಜನ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಆಫೀಸ್ ವರ್ಕ್ ಜೊತೆಗೆ ಇವರು ವರ್ಕ್ ಫ್ರಮ್ ಹೋಮ್ನು ಅವೈಲಬಿಲಿಟಿ ಕೊಟ್ಟಿದ್ದಾರೆ. ಅಂದರೆ ವರ್ಕ್ ಫ್ರಮ್ ತುಂಬ ಜನ ಮಹಿಳೆಯರಿಗೆ ಅಂತ ಹೇಳ್ಬೋ ಇದು ಒಂದು ಮಹಿಳೆಯರಿಗೊಂದು ಒಳ್ಳೆ ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ಬೋದು. ಇಲ್ಲಿ ಜಾಸ್ತಿ ಜನ ಅಂದರೆ ಮಹಿಳೆಯರು ವರ್ಕ್ ಮಾಡ್ತಾ ಇದ್ದಾರೆ. ಅಂದರೆ ವರ್ಕ್ ಫ್ರಮ್ ಹೋಮ್ ಅಲ್ಲಿ ಜಾಸ್ತಿ ಜನ ಮಹಿಳೆಯರೇ ವರ್ಕ್ ಮಾಡ್ತಾಯಿದ್ದಾರೆ. ಅವ್ರಿಗೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು. ಯಾಕಂತಂದರೆ ಕೆಲವೊಬ್ಬರಿಗೆ ಮನೆಯಿಂದ ಆಚೆ ಹೋಗಿ ವರ್ಕ್ ಮಾಡೋಕ್ಕಾಗಲ್ಲ ಅಂಥವ್ರಿಗೆಲ್ಲ. ಆ್ಯಂಡ್ ಇನ್ನು ಸ್ಟೂಡೆಂಟ್ ಆಗಿರ್ಬೋದು, ಅವ್ರಿಗೂ ಕೂಡ ಏನೋ ಇನ್ಕಮ್ ಬೇಕಾಗಿರುತ್ತೆ. ಆದರೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ, ಸ್ಟೂಡೆಂಟ್ಸ್ ಆಗಿರ್ತಾರೆ. ಫ್ರೀ ಟೈಮಲ್ಲಿ ಈ ವರ್ಕ್ನ ಮಾಡ್ಕೋಬೋದು ಅವರು ಕೂಡ. ಒಂದು ಜೆನ್ಯೂನ್ ಆಗಿರುವಂಥ ವರ್ಕು. ಯಾರು ಬೇಕಾದರೂ ಅವ್ರವ್ರ ಫ್ರೀ ಟೈಮಲ್ಲಿ ಮನೇಲೇ ಇದ್ಕೊಂಡು ವರ್ಕ್ನ ಮಾಡ್ಬೋದು. ಇನ್ನು ಈ ವರ್ಕ್ ಬಗ್ಗೆ ಎಲ್ ಡೀಟೇಲಾಗಿ ಹೇಳಬೇಕು ಅಂತಂದರೆ ಏನಂದರೆ ಈ ವರ್ಕ್ ಕಂಪ್ನಿಯಿಂದ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇದೆ. ಅಂದರೆ ಪೂರ್ತಿ ಡೀಟೇಲಾಗಿ ಎಲ್ಲ ಹೇಳ್ಕೊಡೋಂಗಿಲ್ಲ, ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇದೆ. ಆದರೂ ನಿಮಗೆ ತಿಳಿಯೋ ಥರ ಒಂದೆರಡು ಒಂದು ನಾಲ್ಕು ಅಂದರೆ ನಿಮಗೆ ಅರ್ಥ ಆಗೋ ರೀತಿ ಕ ಯಾವ ರೀತಿ ವರ್ಕ್ ಇರುತ್ತೆ ಅಂತ ಅರ್ಥ ಆಗೋ ರೀತಿ ಒಂದು ನಾಲ್ಕು ಪಾಯಿಂಟ್ಸ್ನ ನಾನು ಹೇಳ್ತೀನಿ. ಅದು ಹೇಳಬೇಕಾದ್ರೆ ಈ ವಿಡಿಯೋದಲ್ಲಿ ಲಾಂಗ್ ವಿಡಿಯೋ ಆಗುತ್ತೆ ತುಂಬ. ಯಾಕಂದರೆ ಇದು ನಾನು ನಾಮಕರಣ ಶಾಸ್ತ್ರದ ವಿಡಿಯೋ ಮಾಡ್ಕೊಂಡಿರೋದು. ನಾನು ಬೇಕಾದರೆ ಅದ್ರ ಬಗ್ಗೆ ವೇ ಬೇರೊಂದು ವಿಡಿಯೋ ಮಾಡಿಬಿಟ್ಟು ಅದರಲ್ಲಿ ಹೇಳ್ತೀನಿ, ಅದು ಯಾವ ರೀತಿ ವರ್ಕ್ ಮಾಡಬೇಕು, ಏನು ವರ್ಕ್ ಇರುತ್ತೆ, ಅಂದರೆ ಪೇಮೆಂಟ್ ನಿಮಗೆ ಯಾವ ರೀತಿ ಆಗುತ್ತೆ, ಮಂಡೇ ಮಂಡೇ ಪೇಮೆಂಟ್ ಆಗುತ್ತೆ ಅಂದರೆ ಅದು ಒಂದು ವಾರದಲ್ಲೇ ಯಾವ ರೀತಿ ಇರುತ್ತೆ, ವಾರದಲ್ಲೇ ನೀವು ಯಾವ ರೀತಿ ವರ್ಕ್ ಮಾಡಬೇಕು ಅಂತ ಎಲ್ಲ ನಾನು ಬೇರೊಂದು ವೀಡಿಯೋ ಮಾಡಿ ಆ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇವಾಗ ಫೈನಲಿ ಎಲ್ಲ ಡೆಕೋರೇಷನ್ ಇದು ಡೆಕೋರೇಷನು ಮುಗೀತು, ಆಮೇಲೆ ಪೂಜೆ ಶಾಸ್ತ್ರನೂ ಮುಗೀತು. ನನ್ನ ಮಗಳಿಗೆ ಹೆಸರಿಟ್ಟಾಯಿತು. ನನಗೆ ಸ ಎರಡನೇ ಬೇಬಿ ಇವಳು, ಸೆಕೆಂಡ್ ಬೇಬಿ. ಸೊ ನಾವು ಒನ್ ಆ್ಯಂಡ್ ಹಾಫ್ ಮಂತಲ್ಲೇ ನಾಮಕರಣ ಶಾಸ್ತ್ರನೇ ಇಟ್ಕೊಂಡಿದ್ದೀವಿ.
ಇವಾಗ ಮಗುಗೆ ಏನು ಹೆಸರಿಟ್ವಿ ಅಂತಂದರೆ ಲಹರಿಕಾ ಅಂತ ಹೆಸರಿಟ್ಟಿದ್ವಿ ಮಗು ಮಗುಗೆ. ನನ್ನ ಫಸ್ಟ್ ಬೇಬಿ ಹೆಸರು ಬಂದುಬಿಟ್ಟು ಅನ್ಶು ಅಂತ, ಇವಳಿಗೆ ಲಹರಿಕಾ ಅಂತ ಹೆಸರಿಟ್ಟಿದ್ದೀವಿ. ಸೊ ನಾಮಕರಣ ಶಾಸ್ತ್ರ ಎಲ್ಲ ಮುಗೀತು ಫೈನಲಿ. ಆ್ಯಂಡ್ ಇವಾಗ ನೆಂಟರಿಷ್ಟರೆಲ್ಲ ಮಗುಗೆ ಏನಾದ್ರು ಗಿಫ್ಟ್ ಎಲ್ಲ ಕೊಟ್ಟರು. ಆಮೇಲೆ ಇವಾಗ ಎಲ್ರಿಗೂ ಊಟ ಮಾಡಿಸ್ಬಿಟ್ಟು ಇವತ್ತಿನ ಕಾರ್ಯಕ್ರಮನ ಮುಗಿಸೋದಷ್ಟೇ. ಸೊ ಫ್ರೆಂಡ್ಸ್, ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ಇವಾಗ ಪ್ರೀವಿಯಸ್ ವೀಡಿಯೋಗಳೆಲ್ಲ ಗೃಹಲಕ್ಷ್ಮಿ ಬಗ್ಗೆ ಆಗಿರ್ಬೋದು, ಪಿ ಎಮ್ ಕಿಸಾನ್, ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಕೊಟ್ಟಿದ್ದೆ. ಆ ಅಪ್ಡೇಟ್ಸ್ಗಳ ಬಗ್ಗೆ ಎಲ್ಲ ತಿಳ್ಕೊಳ್ಳೋದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.